ನಮಸ್ಕಾರ, ನನ್ನ ಹೆಸರು ರಾಮಚಂದ್ರ ಅಂತ ಅಂದ್ಬಿಟ್ಟು. ನಿನ್ನೆ ದಿನ ಭಾನುವಾರ ನಾನು ಹಾಸನಿಂದ ಬೆಂಗಳೂರು ಬರಬೇಕಾಗಿತ್ತು ನನ್ನ ಮಗನ ಕರ್ಕೊಂಡು. ಸೊ ಬರಬೇಕಾದಾಗ ನಾನು ನಾನ್ ಸ್ಟಾಪ್ ಬಸ್ಸು ಹತ್ತಿದೆ. ಹತ್ತಿದಾಗ ಹೆಚ್ಚು ಕಮ್ಮಿ ಅದರಲ್ಲಿ ಒಂದು ಮೂವತ್ತು ಮೂವತ್ತೈದು ಜನ ಅಷ್ಟೇ ಇದ್ರು, ಇನ್ನು ಮಿಕ್ಕಿದೆಲ್ಲ ಖಾಲಿ ಇತ್ತು. ಸೊ ನಾನ್ ಸ್ಟಾಪ್ ಮಧ್ಯದಲ್ಲಿ ಎಲ್ಲೂ ನಿಲ್ಸಂಗಿರಲ್ಲ. ಸೊ ನನ್ನ ಮಗನಿಗೆ ಈಗ ಮೂರುವರೆ ವರ್ಷ ಇದೆ. ಕಂಡಕ್ಟರ್ನ ಕೇಳಿದೆ, ಸರ್ ಮೂರುವರೆ ವರ್ಷ ಇದೆ, ಯಾರನ್ನ ಜನ ಬರ್ತಾರ ಇಲ್ಲ ಅಂದರೆ ಒಂದು ಹಾಫ್ ಟಿಕೆಟ್ ಕೊಡಿ ಅಂತಂದರೆ, ನನ್ನ ಮಗನಿಗೆ ಮೂರು ವರ್ಷದ ಮಗನಿಗೆ ನೂರ ಐವತ್ನಾಲ್ಕು ರೂಪಾಯಿ ಟಿಕೆಟ್ ಚಾರ್ಜ್ ಮಾಡಿ ತೊಗೊಂಡಿದ್ದಾರೆ. ಕೊಟ್ಟಿದ್ದೀನಿ ನಾನು. ಅಟ್ಲೀಸ್ಟ್ ಒಂದು ಸೌಜನ್ಯಕಾರ ಇಲ್ಲ ಸರ್, ಮಗು ತಗೊಳ್ಳೋದಿಲ್ಲ ಅಂತ ಒಂದು ಹೇಳೋ ಅಂಥ ಒಂದು ಸೌಜನ್ಯನೂ ಇಲ್ಲ ಕಂಡಕ್ಟರ್ಗೆ. ಏನಕ್ಕಿಲ್ಲ ಅಂತಂದರೆ ಇಲ್ಲಿ ಸರ್ಕಾರನೂ ಹಂಗೆ ನಡೀತಿದೆ, ಅಲ್ಲಿ ಕೆ ಎಸ್ ಆರ್ ಟಿ ಸಿನಲ್ಲೂ ಹಂಗೆ ಇದ್ದಾರೆ. ಒಂಚೂರು ಅಟ್ಲೀಸ್ಟ್ ರಾಮಲಿಂಗ ರೆಡ್ಡಿ ಅವ್ರಿಗಾದ್ರೂ ಒಂಚೂರು ಈ ವಿಷಯ ಹೋಗಲಿ ಅಂತ. ಯಾಕಂದರೆ ಎಷ್ಟು ಗಬ್ಬಿದ್ದಾಗಿದೆ ಕೆ ಎಸ್ ಆರ್ ಟಿ ಸಿನಲ್ಲಿ ಅನ್ನೋದನ್ನ ಒಂದು ಮನವರಿಕೆ ಆಗಲಿ ಅನ್ನೋದನ್ನೇ. ನೂರ ಐವತ್ನಾಲ್ಕು ರೂಪಾಯಿ ಕೊಟ್ಟಿದ್ದು ದೊಡ್ಡ ವಿಷಯ ಅಲ್ಲ. ಈ ಥರ ಎಷ್ಟು ಜನಕ್ಕೆ ಮೋಸ ಮಾಡ್ತಾರೆ, ಒಂದು ಸೌಜನ್ಯ ಬೇಡವಾ ಕಂಡಕ್ಟರ್ಗೆ, ಡ್ರೈವರ್ಗೆ ಅನ್ನೋ ಒಂದು ವಿಷಯ ತಿಳಿಸ್ಬೇಕು ಅನ್ನೋದಕ್ಕೋಸ್ಕರ ವಿಷಯನ ವಿಡಿಯೋ ಮಾಡಿ ಕಳಿಸ್ತಾ ಇದ್ದೀನಿ.
ತಾಜಾ ಸುದ್ದಿಗಳಿಗಾಗಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, follow ಮಾಡಿ. AIN News Kannada. ವರದಿ ನಮ್ಮದು, ನಿರ್ಧಾರ ನಿಮ್ಮದು.